This is a question and answer vlog.
ಸಾಕು.
ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ. ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್.
This is a question and answer vlog.
ಸಾಕು.
ಹೇಳು ನಿನ್ನೆ, ನೋಡೋಣ ನಾನು.
ನೋಡೋಣ ಯಾರು ಯಾರನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು.
ನೋಡೋಣ.
ನಿಮ್ಮಿಬ್ರಲ್ಲಿ ಡ್ರಾಮಾ ಕ್ವೀನ್ ಯಾರು ಮತ್ತೆ ಎಮೋಷನಲ್ ಯಾರು?
ಡ್ರಾಮಾ ಕ್ವೀನ್ ಇವಳೆ.
ನನ್ನ ಮಗನೇ, ಥೂ ನಿನ್ ಎಕ್ಕಿಗೆ. ಸ್ನೇಹಕ್ಕೆ ಬೆಲೆ ಕೊಡು, ಸ್ನೇಹಕ್ಕೆ.
ಎಮೋಷನಲ್ ನಾನು.
ನಿಮ್ಗೇನ್ ಅನ್ಸತ್ತೆ?
ನನಗೆ ಎರಡು ನಾನೇ ಅನ್ಸುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಿಜ, ಎರಡು ನಾನೇ ಅನ್ಸುತ್ತೆ.
ಇವಾಗ ಎಲ್ಲಾದ್ರೂ ಆಚೆ ಹೊರಡ್ತೀರಾ ಅಂದ್ರೆ ಯಾರು ತುಂಬಾ ಮೇಕಪ್ ಮಾಡ್ಕೊಳ್ಳೋದು?
ಇವಳು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಜಾಸ್ತಿ ಟೈಮ್ ತಗೊಳ್ಳೋದು?
ಇವಳು. ನನ್ನ ಎಂತ ಗೊತ್ತಾ, 5 ನಿಮಿಷನೂ ಬೇಡ ನಾನು, ಅದ್ರೊಳಗಡೆ ರೆಡಿ ಆಗ್ತೀನಿ. ಒಂದು 50 ನಿಮಿಷ ಅಂದ್ರೂ ರೆಡಿ ಆಗಲ್ಲ.
ಇವಾಗ ಆಚೆ ಸುತ್ತಾಡಕ್ ಹೋಗಿರ್ತೀರಾ, ಯಾರಾದ್ರೂ ರ್ಯಾಂಡಮ್ ಗೈಸ್ ಬಾಯ್ಸ್ ಓಡಾಡ್ತಿರ್ತಾರೆ, ಯಾರು ಬೇಗ ನೋಟಿಸ್ ಮಾಡೋದು?
ಇವಳೆ.
ನೋಟಿಸ್ ಅಷ್ಟೇ ಮಾಡಲ್ಲ, ಅವ್ರಿಗೆ ಏನಾದ್ರೂ ಒಂದ್ ಮಾಡಿ ಹೇಳಿನೇ ಬಂದಿರ್ತೇವೆ, ಸುಮ್ಮನೆ ಅಂತೂ ಬರಲ್ಲ.
ಒಂದ್ ನಾಲ್ಕು ಲೈನ್ ಹೇಳಿರ್ತಾಳೆ ಹಂಗೆ. ಅಂದ್ರೆ ಅವ್ರ ಹತ್ರ ಹೇಳಲ್ಲ, ಹಿಂದ್ಗಡೆಯಿಂದ ನಾವು ನಾವು ಹೇಳ್ತೇವೆ.
ಯಾರು ಗಾಸಿಪ್ ಜಾಸ್ತಿ ಮಾಡೋದು?
ಇಬ್ರು ಮಾಡ್ತೀವಿ.
ಇದು ನನ್ ರಿಯಾಲಿಟಿ, ಅದು ಜಸ್ಟ್ my business.
ಏನಕ್ಕಂದ್ರೆ ನಮ್ಮಿಬ್ರಿಗೂ ಸೇಮ್ ಎನಿಮಿಗಳಿರ್ತಾರೆ, ಸೊ ಇಬ್ರು ಗಾಸಿಪ್ ಮಾಡ್ತೀವಿ.
ಸೊ ಇಬ್ರು ಗಾಸಿಪ್ ಮಾಡ್ತೀವಿ.
ಇವಾಗ ಇಬ್ರಲ್ಲೂ ರಿಯಲ್ ವರ್ಲ್ಡ್ ಅನಿಮಲ್ಸಿಗೆ ಕಂಪೇರ್ ಮಾಡ್ತೀರಾ ಒಬ್ರನ್ನೊಬ್ರನ್ನ ಅಂದ್ರೆ ಯಾವ್ದಕ್ ಮಾಡ್ತೀರಾ, ಯಾಕ್ ಮಾಡ್ತೀರಾ?
ಯಪ್ಪ, ಇದೆಲ್ಲ ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್.
ಕಾವ್ಯನಾ?
ಏ ಬೇಡ, ಅದು ಬೇಡ, ಕ್ಯಾನ್ಸಲ್ ಕ್ಯಾನ್ಸಲ್.
ಇಲ್ಲ, ಒಳ್ಳೆ ಎನಿಮಿಗಳು ಎನಿಮಲ್ ಹೇಳ್ತೀನಿ.
ಏ ಬೇಡ, ಆ ಬೇಡ.
ಸ್ವಲ್ಪ ನಾಯಿ ಅನ್ಬೋದು, ನಿಯತ್ ಜಾಸ್ತಿ ಇದೆ.
ಯಾರಿಗೆ?
ನಂಗೆ ಹೇಳು.
ನೀವು?
ನಾನು ಇವಳನ್ನ ಯಾರಿಗೆ ಯಾವ್ದು ಕಂಪೇರ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಯಾವ್ದು ಹೇಳೋದು? ಇದು ಯಾವ್ದು ನಿಂಗೆ ಹೇಳು, ನೀನು ಹೇಳ್ಬಿಡು.
ಮೊಲ ಅನ್ನು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ.
Cream and chocolate.
ಇವಳನ್ನ ನಾಯಿ ಅನ್ಬೋದು, ಸ್ವಲ್ಪ ನಿಯತ್ ಸ್ವಲ್ಪ ಚೂರಿದೆ ಬೇರೆಯವರಿಗೆಲ್ಲ ಕಂಪೇರ್ ಮಾಡಿದ್ರೆ.
ಅಲ್ಲ, ನೀವ್ ಹೇಳಿ,
ನಮ್ಗೆ ಏನ್ ಹೇಳೋದು, ಯಾವ್ದಕ್ಕೆ ಹೋಲ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ.
ಅಂದ್ರೆ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಪ್ರಾಣಿಗಳೆಲ್ಲ ನೆನಪಾಗತ್ತೆ ಅವಳಿಗೆ, ಬಟ್ ಹೇಳಕ್ ಬಿಡ್ತಾ ಇಲ್ಲ ಅಲ್ವಾ ಕಾವ್ಯ ಒಳಗಡೆಯಿಂದ.
ಯಾರಿಗ್ ಚಾಕ್ಲೇಟ್ ಐಸ್ ಕ್ರೀಮ್ಸ್ ಅಂದ್ರೆ ತುಂಬಾ ಇಷ್ಟ?
ಇಬ್ರಿಗೆ ಇಷ್ಟ.
ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ. ಬಸ್ಸಲ್ಲಿ ಕಿಟಕಿ ಪಕ್ಕದ ಸೀಟ್ ಇಟ್ಕೊಂಡ್ಬಿಟ್ಟು ಗೊರ್ ಗೊರ್ ಅಂತ ಗೊರ್ಕೆ ಹೊಡಿತಾವೆ.
ಬಟ್ ನಂಗೆ ಐಸ್ ಕ್ರೀಮ್ ಇಷ್ಟ ಇಲ್ಲ, ಚಾಕ್ಲೇಟ್ ಇಷ್ಟ.
ನಂಗೆ ಎರಡು ಇಷ್ಟ.
ಸ್ಯಾಲ್ರಿಲಿ ಜಾಸ್ತಿ ಶಾಪಿಂಗ್ ಮಾಡೋದು ಯಾರು?
ಇವಳೆ. ಸತ್ಯ ಹೇಳ್ಬಿಡು. ಇವಳೆ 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 ಇವಳೆ.
ಶಾಪಿಂಗ್ ತುಂಬಾ ಮಾಡ್ತೀನಿ ನಾನು, ಬಟ್ ಇವಾಗ ಇವಾಗ ಕಾವ್ಯ ತುಂಬಾ ಮಾಡ್ತೀನಿ.
ನಮ್ದೆಲ್ಲ ಆಫ್ಲೈನ್ ಶಾಪಿಂಗ್, ಅವ್ರದೆಲ್ಲ ಆನ್ಲೈನ್ ಶಾಪಿಂಗ್ ಅಷ್ಟೇ.
ಫೋಟೋ ಕ್ರೇಜ್ ಯಾರಿಗ್ ಜಾಸ್ತಿ?
ಹೊಸ ಟ್ರೆಂಡ್ಸ್ ಅಥವಾ ಮೀಮ್ಸ್ಗೆ ಯಾರು ನೋಡ್ಬಿಟ್ಟು ಇದನ್ನ ಮಾಡೋಣ ಕಾವ್ಯ, ಇದನ್ನ ಮಾಡೋಣ ಪೂರ್ಣ ಅಂತ ಯಾರು ಹೇಳ್ತೀರಾ?
ಇಬ್ರು ಹೇಳ್ತೀವಿ, ಬಟ್ ಜಾಸ್ತಿ ಹೇಳೋದು ಇವಳು.
ಫಸ್ಟ್ ಯಾರು ಶುರು ಮಾಡೋದು?
ಫಸ್ಟ್ ಶುರು ಮಾಡೋದು ಇವಳೆ.
ಆಮೇಲೆ ಇವಳು ಕಂಟಿನ್ಯೂ ಮಾಡ್ತಾಳೆ.
ಇವಾಗ ರೂಮಲ್ಲೆಲ್ಲ ರ್ಯಾಂಡಮ್ ಆಗಿ ಡ್ಯಾನ್ಸ್ ಎಲ್ಲ ಯಾರು ಜಾಸ್ತಿ ಮಾಡ್ತಾ ಇರ್ತಾರೆ?
ಇಬ್ರು ಇಲ್ಲ.
ನೋಡು, ಡ್ಯಾನ್ಸ್ ಬೇಕಾ? ಇದು ಭರತನಾಟ್ಯ. ದಿತ್ತಿತ್ತೈ ಜಿಗಿದಿತ್ತೈ.
ರ್ಯಾಂಡಮ್ ಆಗಿ
ಹಾಡು ಹೇಳೋದು?
ಹಾಡು ಯಾರು? ನನ್ನ ವಾಯ್ಸ್ ಅಂತೂ ನಂಗೆ ಕೇಳಕ್ಕಾಗಲ್ಲ, ನಾನು ಸಾಂಗ್ ಹೇಳಲ್ಲ. ಬಟ್ ಕಾವ್ಯ
ಸಮ್ಟೈಮ್ಸ್.
ಟೈಮ್ಸ್.
ಇಬ್ರಲ್ಲಿ ಯಾರಾದ್ರೂ ಬಾತ್ರೂಮ್ ಸಿಂಗರ್ ಇದ್ದೀರಾ?
ಇಲ್ಲ, ಇಬ್ರು ಇಲ್ಲ,
ಬಾತ್ರೂಮ್ ಅಲ್ಲಿ ಫೋನ್ ಯಾರು ಜಾಸ್ತಿ ಯೂಸ್ ಮಾಡ್ತಾರೆ?
ಬಾತ್ರೂಮ್ ಫೋನೇ ತಗೊಂಡು ಹೋಗಲ್ಲ ಇಬ್ರು.
ಇಬ್ರು ಇಲ್ಲ,
ಇವಾಗ ಎಲ್ಲಾದ್ರೂ ಹೋದಾಗ ಪಪ್ಪೀಸ್ನೆಲ್ಲ ನೋಡಿದಾಗ ಓವರ್ ಎಕ್ಸೈಟ್ ಯಾರು ಫಸ್ಟ್ ಆಗ್ತಾರೆ?
ಇಬ್ರು ಇಲ್ಲ, ಇಬ್ರಿಗೂ ಅದು ಇಷ್ಟ ಇಲ್ಲ,
ಪಪ್ಪೀಸ್ ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ಮನೆ ಕೆಲಸದಲ್ಲೆಲ್ಲ ತಪ್ಪಿಸ್ಕೊಳ್ಳೋದು ಯಾರು?
ಕೆಲ್ಸನೇ ಮಾಡಲ್ಲ. ಬಟ್ ನನ್ಗೆ ಕಿಚನ್ ಅಲ್ಲಿ ಅಂದ್ರೆ ತುಂಬಾ ಇಷ್ಟ. ನಾನು most of the time kitchen ಅಲ್ಲೇ ಇರ್ತೇನೆ. ಬಟ್ ಇವಳಿ ಅಡ್ಗೆನೆ ಮಾಡಕ್ ಬರಲ್ಲ. ಸ್ಟಾರ್ಟಿಂಗ್ ಬಂದಾಗ ನಿಂಗೆ ಎಂತ ಅಡ್ಗೆ ಬರೋದ್ ಕೇಳಿದ್ರೆ ನೀರ್ ಕಾಯಿಸ್ತೇನೆ ಅಂದಿದ್ಲು. ಆತರ ಅವರು ತುಂಬಾ ಇಷ್ಟ ಅವ್ರಿಗೆ ಕಿಚನ್ ಅಂದ್ರೆ ಅಷ್ಟೇ.
ಫೋಟೋದಲ್ಲೆಲ್ಲ ಅಕ್ವರ್ಡ್ ಪೋಸಸ್ ಎಲ್ಲ ಜಾಸ್ತಿ ಯಾರು ಕೊಡೋದು? ನೀವಿಬ್ರು ಫಸ್ಟ್ ಮೀಟ್ ಆಗಿದ್ ಯಾವಾಗ ಮತ್ತೆ ಎಲ್ಲಿ?
2021 ICIC academy, November 24.
academy. ಹೌದು. ಸೊ ನಾವು ಬ್ಯಾಂಗ್ಳೂರಿಗೆ ಬಂದಿದ್ದು ಅದೇ ICIC ಅಕಾಡೆಮಿಯಿಂದಲೇ ನಾವು ಬ್ಯಾಂಗ್ಳೂರಿಗೆ ಬಂದಿದ್ದು. ಅಲ್ಲಿ ಇವಳನ್ನ ನೋಡಿ ಸ್ವಲ್ಪ ಜೋರಿದ್ದಾಳೆ ಹಂಗೆ ಹಿಂಗೆ ಅಂತೆಲ್ಲ ನಾವು ಮಾತಾಡ್ಕೋತಿದ್ವಿ. ಮತ್ತೆ ಇವಳು ಚೆನ್ನಾಗಿ ಮಾತಾಡಿದ್ಲು. ಒಂದೇ PGಗೆ ಹೋದ್ವಿ. ಅಲ್ಲಿ ನಾನು ಪಕ್ಕದ ರೂಮಲ್ಲಿದ್ದೆ. ಆಮೇಲೆ ಅವಳ ರೂಮಲ್ಲಿ ಒಂದು ಬೆಡ್ ಖಾಲಿ ಇತ್ತು ಅಂತ ಅವಳೆ ಬನ್ನಿ ನಮ್ಮ ರೂಮ್ಗೆ ಅಂತ ಕರೆದ್ಲು. ಅಲ್ಲಿಂದ ಬಟ್ ಅವಾಗೆಲ್ಲ ಸಿಕ್ಕಾಪಟ್ಟೆ ಜಗಳ ಆಡ್ತಾ ಇದ್ವಿ. ಯಾವಾಗ ನಾನು ಅವಳೊಂದ್ ಕಡೆ ನಾನೊಂದ್ ಕಡೆ ಆದ್ರೆ ಅವಾಗ ಅವಳಿಗೆ ನನ್ನ ಮೇಲೆ ಪ್ರೀತಿ ಸ್ವಲ್ಪ ಜಾಸ್ತಿ ಆಯ್ತು. <laughs> ಅಲ್ಲಿವರೆಗೂ ಅಷ್ಟು ಪ್ರೀತಿ ಇರ್ಲಿಲ್ಲ.
ಬಟ್ ಅವಳು ಹೇಗಂದ್ರೆ ಒಂದೊಂದು ವಿಷಯಕ್ಕೂ ಜಗಳ ಮಾಡ್ತಾ ಇದ್ಲು, ಒಂದೊಂದು ವಿಷಯ ತಗೊಂಡು ಜಗಳ ಮಾಡ್ತಾ ಇದ್ಲು. ಜಗಳ ಅಂದ್ರೆ ಜಗಳನೇ. ಅಂದ್ರೆ ಜಗಳ ಸ್ಟಾರ್ಟ್ ಆಗಿದ್ರೆ ನನ್ಗಂತೂ ಜಗಳ ಮಾಡಕ್ ಮೊದ್ಲು ಮೊದ್ಲು ಮಾಡ್ತಿದ್ದೆ. ಬಟ್ ಆಮೇಲೆ ಆಮೇಲೆ ಏನಕ್ಕೆ ಜಗಳ ಮಾಡೋದು ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು. ಬಟ್ ಇವಳು ಮಾತ್ರ ರೆಕಾರ್ಡ್ ಇದೆ, 3 hours 4 hours ರಾತ್ರಿಗೆಲ್ಲ ಜಗಳ ಎಲ್ಲ ಇದೆ ಮೇಡಮ್ ಅವ್ರದ್ದು.
ಲಾಸ್ಟ್ ವಾರ್ನಿಂಗ್ ಫಾರ್ you. ನೋಡು, ಈ ಕಾವ್ಯನ ನಮ್ ಧರ್ಮನ್ ಕೊಟ್ಟು ಮದುವೆ ಮಾಡ್ದೆ ನೀನ್ ಬಚಾವ್.
ನಿಮ್ಮಿಬ್ರಲ್ಲಿ ಇವಾಗ ಸೀಕ್ರೆಟ್ ಕ್ರಶ್ನ ಏನಾದ್ರು ರಿವೀಲ್ ಮಾಡಿದ್ರೆ ಯಾರು ಬೇಗ ಬ್ಲಶ್ ಆಗ್ತಾರೆ?
ನಂಗೆ ಕ್ರಶ್ ಎಲ್ಲ ಜಾಸ್ತಿ. ಬಟ್ ನಾನು ಹೇಳ್ತೆ ಕ್ರಶ್ ಯಾರ ಮೇಲಾರು ಆದ್ರೆ. ಬಟ್ ಇವಳು ಕ್ರಶ್ ಆಗಿದೆ ಅಂತ ಇನ್ನು ಯಾರ ಮೇಲೂ ಹೇಳಲಿಲ್ಲ. ಬಟ್ ನೋಡೋಣ ಯಾರಾದ್ರೂ ಇದಾರ ಅಂತ.
ಆ ತರ ನೋಡಿದ ತಕ್ಷಣ ಎಲ್ಲ ಕ್ರಶ್ ಆಗಲ್ಲ, ಚೆನ್ನಾಗಿದ್ದಾನೆ ಅಂತ ಅನ್ಸುತ್ತೆ ಅಷ್ಟೇ, ಕ್ರಶ್ ಅಂತ ಅನ್ಸಲ್ಲ.
ನಂಗೆ ಚೆನ್ನಾಗಿದ್ದಾನೆ ಅಂದ್ರೆ ಚೆನ್ನಾಗಿದ್ದಾನೆ ಅನ್ನೋ ದಿನಕ್ಕೊಂದು 20 ಜನಕ್ಕೆ ಹೇಳ್ತೀನಿ ನಾನು. ಕ್ರಶ್ ಇಲ್ಲ, ರೀಸೆಂಟ್ ಆಗಿ ಯಾವುದು ಆಗಿಲ್ಲ.
ಇಬ್ರದ್ದು ಬರ್ಡೇ ಡೇಟ್ಸ್ ನೆನ್ಪಿದ್ಯಾ?
ಹೇಳಿ. ಇವಳ್ದು September 25.
ಇವಳ್ದು March 5.
ಇಷ್ಟು ದಿನದಲ್ಲಿ, ಸೊ 4 ಇಯರ್ಸಲ್ಲಿ ನಾವು ಒಬ್ರ ಬಗ್ಗೆ ಇಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ನೋಡೋಣ.
ಓಕೆ, ನಮ್ಮಿಬ್ರ ಬಗ್ಗೆ ಜಾಸ್ತಿ ಏನು ಇಬ್ಬರಿಂದ ಇಬ್ರಿಗೆ ಗೊತ್ತಿಲ್ಲ, ಬಟ್ ಗೊತ್ತಿರೋದಷ್ಟನ್ನ ನಾವು ಕರೆಕ್ಟಾಗಿ ಶೇರ್ ಮಾಡ್ಕೊಂಡಿದ್ದೀವಿ. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ನೋಡೋಣ ಮತ್ತೆ ಏನು ಮಾಡೋದಂತ ಯೋಚನೆ ಮಾಡ್ತೀವಿ ಇಬ್ಬರು ಕೂತ್ಕೊಂಡು. ಏನಕ್ಕಂದ್ರೆ ಇಬ್ಬರಿಗೂ ಟೈಮ್ ಇರಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ಬ್ಯುಸಿ ಇರ್ತೀವಿ. ನೈಟ್ ಒಂದು 5 ನಿಮಿಷ 10 ನಿಮಿಷ ಮಾತಾಡ್ತೀವಿ. ಅದು ಕಂಟೆಂಟ್ ಹುಡ್ಕೋದು ನಮಗೆ ಟೈಮ್ ಇರಲ್ಲ. ನೋಡೋಣ, ನೆಕ್ಸ್ಟ್ ಏನು ವೀಡಿಯೋ ಮಾಡೋದಂತ ಯೋಚನೆ ಮಾಡಿಬಿಟ್ಟು ಮಾಡ್ತೀವಿ ಗೈಸ್.
ಓಕೆ, ಬಾಯ್ ಬಾಯ್.
ಅಲ್ಲಿ ತನಕ ಟೇಕ್ ಕೇರ್ ಹೇಳಿ.
ಅಲ್ಲಿ ತನಕ take care, see you, bye bye.
ಅಲ್ಲಿ bye.
Bye bye ಆದ್ಮೇಲೆ ಸಿ.